ಮಕ್ಕಳೇ, ಇವತ್ತು ನಾವು ಹೇಗೆ fraction addition ಮಾಡೋದು ಅಂತ ನೋಡೋಣವಾ? ಈಸಿ ಈಸಿ ಅಲ್ಲ, ಈಸಿನೇ ಇದೆ methods, but fraction addition and subtraction ಗೊತ್ತಿರಬೇಕು, ಓಕೆನಾ? ಫಸ್ಟ್ ಟೈಪ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, denominator ಸೇಮ್ ಇದ್ದಾಗ, denominator ಅಂತ ಹೇಳಿದ್ರೆ ಛೇದ, ಛೇದ ಒಂದೇ ಥರ ಇದ್ದಾಗ ಒಂದು ಬೈ ಮೂರು, denominator ಅಂತ ಹೇಳಿದ್ರೆ ಕೆಳಗೆದು ಛೇದ ಅಂತ ಹೇಳ್ತೀವಿ, ಪ್ಲಸ್ ಎರಡು ಬೈ ಮೂರು ಅಂತ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಕೆಳಗೆ ಏನಾಗಿದೆ, ಸೇಮ್ ಇದ್ದರೆ ಈಸಿ ಮಕ್ಕಳೇ, ಏನು ಮಾಡ್ಬೋದು, ಈ ಮೂರನ್ನು ಹಾಗೆ ಬರೆದು ಇದು ಮತ್ತು ಇದನ್ನು ಕೂಡಿಸಿದ್ರೆ ಆಯಿತು, ಆ್ಯಡ್ ಮಾಡಿದ್ರೆ ಆಯಿತು. ಟೂ ಪ್ಲಸ್ ಒನ್ ಎಷ್ಟಾಯಿತು, ತ್ರೀ ಆಯಿತು. ಈಗ three by three, three by three is ಅಂತ ಹೇಳಿದ್ರೆ ಒಂದು ಅಂತ ಅರ್ಥ. ಮೂರು ಒಂದ್ಲಿ ಮೂರು ಒಂದ್ಲಿ, three ones three ones, so answer is one. ಅರ್ಥ ಆಯ್ತಲ್ವಾ? ಯಾವಾಗ denominator, ಇದನ್ನು ಏನಂತ ಹೇಳ್ತೀವಿ, ಕೆಳಗಿರೋದು ಛೇದ ಅಂತ ಹೇಳ್ತೀವಿ. ಇದು ಸೇಮ್ ಇದ್ದಾಗ ಜಸ್ಟ್ ಆ್ಯಡ್ ಮಾಡಿದ್ರೆ ಸಾಕು. ಅದೇ ಥರ ಸಬ್ಸ್ಟ್ರಾಕ್ಷನ್ಗೆ ತೊಗೊಳ್ಳಿ, one by five minus sorry one by five ಬೇಡ, three by five two by five ಅಂತ. ಯಾಕೆ ಅಂತ ಗೊತ್ತಾಯ್ತಲ್ವ, ಇದು ಗ್ರೇಟರ್ ಇರಬೇಕು, ದೊಡ್ಡ ನಂಬರಿಂದನೇ ಸಣ್ಣ ನಂಬರ್ನ ಮೈನಸ್ ಮಾಡಲಿಕ್ಕೆ ಆಗೋದಿಲ್ಲ, ಮೈನಸ್ ಸೈನ್ ಬರುತ್ತೆ. ಈಗ ಫೈವ್ denominator ಸೇಮ್ ಇದ್ದಾಗ, ಛೇದ ಕೆಳಗೆ ಛೇ ಸೇಮ್ ಇದ್ದಾಗ ಐದು ಅಂತ ಹಾಗೆ ಬರೆಯೋದು, ಮೂರರಿಂದ ಎರಡನ್ನು ಮೈನಸ್ ಮಾಡಿದ್ರೆ ಒಂದು. ಇದು ಈಸಿಯೆಸ್ಟ್ ಪ್ರಾಬ್ಲಮ್. ಈ ಥರ ಯಾವಾಗಲಾದರೂ ಕೆಳಗೆ denominator ಛೇದ ಸೇಮ್ ಇದ್ದಾಗ ನೀವು ಈ ರೀತಿ ಮಾಡಬೇಕು. ಓಕೆ, ಏನಿಲ್ಲ, ಮೇಲೆ ಆ ಅಂಶವನ್ನು ನ್ಯೂಮರೇಟ್ರಲ್ಲಿ ಏನಿದೆಯೋ ಅದನ್ನು ಆ್ಯಡ್ ಮಾಡಿದ್ರೆ ಆಯಿತು, ಅಥವಾ ಕೂಡಿಸಿದ್ರೆ ಕೂ ಆ್ಯಡ್ ಮಾಡಲಿಕ್ಕೆ ಹೇಳಿದ್ರೆ ಆ್ಯಡ್ ಮಾಡೋದು, ಸಬ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಹೇಳಿದರೆ ಸಬ್ಸ್ಟ್ರಾಕ್ಟ್ ಮಾಡೋದು, ಕ ಕೂಡಿಸ್ಲಿಕ್ಕೆ ಹೇಳಿದರೆ ಕೂಡಿಸೋದು, ಕಳಿಯೋಕ್ಕೆ ಹೇಳಿದ್ರೆ ಕಳಿಯೋದು. ಓಕೆನಾ? ಈಗ ಸ್ವಲ್ಪ ಚೇಂಜ್ ಆಗಿ ಬೇರೆ ಬೇರೆ ಡಿನಾಮಿನೇಟ್ರಲ್ಲಿ ಬೇರೆ ಬೇರೆ ಛೇದಗಳಿದ್ದಾಗ ಒಂದು ಬೈ ಎರಡು ಪ್ಲಸ್ ಮೂರು ಬೈ ನಾಲ್ಕು ಅಂತಿದೆ ತಿಳ್ಕೊಳ್ಳಿ. ಈ ರೀತಿ ಬೇರೆ ಬೇರೆ ಇದ್ದಾಗ ನೀವೇನು ಮಾಡ್ತೀರಾ, ಇದನ್ನು ಈಸಿಯಾಗಿ ಮಾಡುವಂತಂತೀರಿ, ಇದನ್ನು ಇದನ್ನು ಮಲ್ಟಿಪ್ಲೈ ಮಾಡಿ ಮಕ್ಕಳು. ಇಂಟು ಈ ಕೆಳಗೆ ಇರುವ ಏನಿದೆ ಅದನ್ನು ಇಲ್ಲಿಗೆ ಬರೀರಿ, ಫೋರ್ ಬೈ ಇಲ್ಲಿನೂ ಫೋರ್ ಬೈ ಫೋರ್ ಇಂಟು ಇಲ್ಲಿ ಏನಿದೆ ಡಿನಾಮಿನೇಟ್ಲಿ ಎರಡು, ಎರಡು ಬೈ ಎರಡು. ಏನ ಫಸ್ಟ್ ನಾವು ಸೇಮ್ ಮಾಡ್ಕೊಳ್ಳೋದು, ನಾಲ್ಕು ಒಂದ್ಲಿ ನಾಲ್ಕು, four two za eight plus three two za six, four two za eight. ಈಗ ಏನಾಯಿತು, ಇಲ್ಲಿ ಕೆಳಗೆ ಇರುವಂತಹ denominator ಛೇದ ಏನಾಯಿತು, ಸೇಮ್ ಆಯಿತು. ಆಗ ಈಸಿ ಅಲ್ವಾ, ಸೇಮ್ ಮಾಡಿಕೊಂಡು ಆರು ಮತ್ತು ನಾಲ್ಕನ್ನು ಆ್ಯಡ್ ಮಾಡಿ ಎಷ್ಟು ಬರ್ತದೆ, ಟೆನ್ ಬರ್ತದೆ. ಆಗ ಟೆನ್ ಬೈ ಏಯ್ಟ್. ಅರ್ಥ ಆಯ್ತಲ್ವಾ? ಈಗ ಅದೇ ಥರ ಇನ್ನೊಂದು two by five plus three by seven ಈ ರೀತಿ ಬಂತು ಅಂತ ಹೇಳಿದ ತಕ್ಷಣ ಏನು ಮಾಡಬೇಕು, ಎರಡು ಬೈ ಐದನ್ನು ಯಾವುದರಿಂದ ಗುಣಿಸ್ತೀರಾ, ಇಲ್ಲಿ ಕೆಳಗಿರೋದು ಎಷ್ಟು, ಏಳು. ಓಕೆ, ಏಳು ಬೈ ಏಳು ಅಂತ ಮಾಡ್ತೀರಾ. ಓಕೆ, ಪ್ಲಸ್ ಈಗ ಮೂರು ಬೈ ಏಳಿದೆ, ಮೂರು ಬೈ ಏಳನ್ನು ಯಾವುದರಿಂದ ಗುಣಿಸ್ತೀರಾ? ಇಲ್ಲಿ ಈ ಕಡೆ ಛೇದದಲ್ಲಿ ಏನಿದೆ? ಐದಿದೆ. ಆಗ ಡಿನಾಮಿನೇಟ್ರಲ್ಲಿ ಐದು ಇರೋದ್ರಿಂದ ಎರಡನ್ನು ಮೇಲೆ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ನ ಐದರಿಂದ ಮಲ್ಟಿಪ್ಲೈ ಮಾಡ್ತೀರಾ. ಅರ್ಥ ಆಯ್ತಲ್ಲ? ಮೇಲೆ ಮತ್ತು ಕೆಳಗೆ ಎರಡನ್ನು ಹೀಗೆ ಇದನ್ನು ಯೋಚನೆ ಇಟ್ಕೊಳ್ಳಿ. ಇದನ್ನು ಇದನ್ನು ಇದರಿಂದ ಮಲ್ಟಿಪ್ಲೈ ಮಾಡ್ತೀರಾ, ಇಂಟು ಫೈವ್ ಬೈ ಫೈವ್. ಈ ಫ್ರ್ಯಾಕ್ಷನನ್ನು, ಈ ರಾಮ ಭಿನ್ನರಾಶಿಯನ್ನು ಏಳರಿಂದ ಮಲ್ಟಿಪ್ಲೈ ಮಾಡ್ತೀರಾ, ಇಂಟು ಸೆವೆನ್ ಬೈ ಸೆವೆನ್ ಅಂತ ಮಾಡೋದು. ಅರ್ಥ ಆಯ್ತಾ? ಅಷ್ಟೇ. ಈಗ ಟೂ ಬೈ ಫೈವ್ ಪ್ಲಸ್, ಇದು ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಹೇಳಿದ್ದೀನಿ, ನೀಟಾಗಿ ಬರ್ಕೊಳ್ಳಿ. ಟೂ ಬೈ ಫೈವ್ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. Two by five plus three by seven. ಇದು ನಿಮ್ಮ ಎಲ್ಲಿರಬೇಕು? ಮಸ್ತಿಷ್ಕದಲ್ಲಿ ಇರಬೇಕು. ಇದು ನೀವು ಸಣ್ಣ ಕ್ಲಾಸಲ್ಲಿ ಕಲ್ತಿರುವಂಥದ್ದು, ಜಸ್ಟ್ ರಿವ ರಿವಿಷನ್ ಮಾಡ್ತಾ ಇದ್ದೀವಿ. ಈಗ ಇದೆರಡನ್ನ ಮಲ್ಟಿಪ್ಲೈ ಮಾಡಿದಾಗ ಎಷ್ಟು? ಏಳೆರಡ್ಲಿ ಎಷ್ಟಾಗುತ್ತೆ? ಏಳೆರಡ್ಲಿ ಹದಿನಾಲ್ಕು, ಸ ಏಳೈದ್ಲಿ ಮೂವತ್ತೈದು, seven five ಝ ತರ್ಟಿ ಫೈವ್ ಪ್ಲಸ್ ಮೂರು ಐದು ಮೂರಲಿ ಹದಿನೈದು, ಪುನಃ ಏಳೈದ್ಲಿ ಮೂವತ್ತ ಐದು. ಇದನ್ನು ಮತ್ತು ಇದನ್ನು ಮಲ್ಟಿಪ್ಲೈ ಮಾಡಿದಾಗ ನಮಗೆ ಮೂವತ್ತೈದು ಬರ್ತದೆ ಇಂಟು ಮಾಡಿದಾಗ. ಓಕೆ, ಫೈವ್ ಟು ಸೆವೆನ್ ಝ ಅದು ಅಷ್ಟೇ ಬರ್ತದೆ. ಆಗ ಎರಡು ಕಡೆ ನಮ್ಗೆ ಏನಾಯಿತು? denominator ಕೆಳಗೆ ಛೇದ ಏನಾಯಿತು? ಸೇಮ್ ಆಯಿತು. ಸೇಮ್ ಆದ ತಕ್ಷಣ ಈಸಿ ಅಲ್ವಾ ಇದನ್ನು ಆ್ಯಡ್ ಮಾಡೋದು? ಎಷ್ಟು ಬರುತ್ತೆ? ಹತ್ತು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಇಪ್ಪತ್ತ ಒಂಬತ್ತು. ಓಕೆನಾ? ನೆಕ್ಸ್ಟ್ ಲೆಕ್ಕ two by three plus one by four ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಏನು ಮಾಡಬೇಕೀಗ? ಓಕೆ, ಈಗ ನೀವು ಇದನ್ನು ಪಾಸ್ ಮಾಡಿ ನೀವೇ ಮಾಡ್ತೀರಾ ಅಂತ ತಿಳ್ಕೊಳ್ಳೋಣ. ಓಕೆ, ಏನು ಮಾಡ್ತೀರಾ? Two by three plus one by four ಅಂತ ಕೊಟ್ಟಾಗ ಇಂಟು ಯಾವುದರಿಂದ ಮಲ್ಟಿಪ್ಲೈ ಮಾಡೋದು? Four by four into three by three ಅಲ್ವಾ? ಈ ತ್ರೀಯನ್ನು ಇಲ್ಲಿ ಹಾಕ್ತೀರಾ, ಈ ಫೋರನ್ನು ಅಲ್ವಾ, ಈ ಫೋರನ್ನು ಈ ಕಡೆ ಇರೋ ಇಲ್ಲಿ ಬರೆದ್ಬಿಟ್ಟು ಮಲ್ಟಿಪ್ಲೈ ಮಾಡ್ತೀರಾ. ಈಗ ಡೈರೆಕ್ಟ್ ಬರಿತೀನಿ. ಫೋರ್ ಟೂ ಝ ಎಷ್ಟಾಯಿತು? ಎಂಟು, ನಾಲ್ಕೆರಡ್ಲಿ ಎಂಟು, ನಾಲ್ಕು ಮೂರ್ಲಿ ಎಷ್ಟಾಯಿತು? ನಾಲ್ಕು ಮೂರ್ಲಿ ಹನ್ನೆರಡು, ಪ್ಲಸ್ ಒಂದು ಮೂರ್ಲಿ ಮೂರು, ಫೋರ್ ತ್ರೀ ಝ ಟ್ವೆಲ್. ನೋಡಿ ಈಗೇನಾಯಿತು? ಕೆಳಗಿರುವಂತಹ denominator ಛೇದ ಸೇಮ್ ಆಯಿತು. ಈಸಿ. ಹನ್ನೆರಡು ಎಷ್ಟು ಬರೀತಾರೆ? ಎಂಟು ಮತ್ತು ಮೂರನ್ನು ಆ್ಯಡ್ ಮಾಡಿದಾಗ ಹನ್ನೊಂದು. ಓಕೆನಾ? ಈಸಿ ಆಯ್ತಲ್ವಾ? ಸೊ ಈ ಥರ ಲೆಕ್ಕ ಬಂದರೆ ನೀವು ಪಟ್ ಅಂತ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ.